ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಕರ್ನಾಟಕದ ಬಿಜೆಪಿಯ ಈ ವಿಚಾರವನ್ನು ಮತ್ತೆ ಮೊದಲಿನ ಹಾಗೆ ಮಾಡೋದಕ್ಕೆ, ಮತ್ತೆ ಸರಿದಾರಿಗೆ ತರೋದಕ್ಕೆ ಕೊನೆಗೂ ಈಗ ಹೈಕಮಾಂಡ್ ಕಟ್ಟುನಿಟ್ಟಾಗಿ ಎಂಟ್ರಿ ಕೊಟ್ಟಿದೆ. ಹೈಕಮಾಂಡ್ ಈಗ ಮೂರು ಜನರ ತಲೆದಂಡ ಮಾಡೋದಕ್ಕೆ ಫಿಕ್ಸ್ ಮಾಡಿದೆ. ಅರ್ಥಾತ್ ಮೂರು ಜನರನ್ನು ಪಕ್ಷದಿಂದ ಹೊರ ಹಾಕೋದಕ್ಕೆ ಈಗ ಹೈಕಮಾಂಡ್ ತೀರ್ಮಾನ ಮಾಡಿದೆ. ಇಷ್ಟೆಲ್ಲ ಆಗೋದಕ್ಕೆ ಈ ಮೂರು ಜನರೇ ಕಾರಣ. ಈ ಮೂವರನ್ನ ಪಕ್ಷದಿಂದ ಹೊರಗಡೆ ಹಾಕಿದ್ರೆ ಪಕ್ಷದಲ್ಲಿ ಮೊದಲಿನ ಹಾಗೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಮತ್ತು ಪಕ್ಷದಲ್ಲಿ ಒಂದು ಶಿಸ್ತು ಕೂಡ ಪಾಲನೆ ಆಗತ್ತೆ ಅನ್ನೋದು ಹೈಕಮಾಂಡ್ನ ಒಂದು ಮಾತು. ಆ ಒಂದು ಕಾರಣಕ್ಕಾಗಿಯೇ ಇಲ್ಲಿಂದ ಯಾರು ದೆಹಲಿಗೆ ಹೋಗಿದ್ರಲ್ಲ, ಯಾರನ್ನು ಕೂಡ ಹೈಕಮಾಂಡ್ ಭೇಟಿಯಾಗಿಲ್ಲ. ಹಾಗಾದರೆ ಗೆಳೆಯರೆ, ರಾಜ್ಯ ಬಿಜೆಪಿಯಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಏನು ಮತ್ತು ಬಿಜೆಪಿ ಹೈಕಮಾಂಡ್ ತೀರ್ಮಾನ ಮಾಡಿರುವಂತಹ ಆ ಮೂವರು ಯಾರು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ರಾಜ್ಯ ಬಿಜೆಪಿಯನ್ನು ಸರಿ ಮಾಡೋದಕ್ಕೆ ಹೈಕಮಾಂಡ್ ಎಲ್ಲ ರೀತಿಯಾಗಿರುವಂತಹ ಪ್ರಯತ್ನವನ್ನು ಕೂಡ ಮಾಡಿ ಆಯಿತು. ಮೊದಲು ಕಟ್ಟುನಿಟ್ಟಾಗಿ ಎಚ್ಚರಿಕೆಯನ್ನು ಕೊಡ್ತು, ಖಡಕ್ ಎಚ್ಚರಿಕೆಯನ್ನು ಕೊಡ್ತು, ಅದಾದ ಮೇಲೆ ನೋಟಿಸ್ ಕೊಡ್ತು, ಎಲ್ಲವೂ ಕೂಡ ಕೊಡ್ತು. ಆದರೆ ಯಾವುದಕ್ಕೂ ಕೂಡ ಯಾರೂ ಕೂಡ ತಲೆಬಾಗಲಿಲ್ಲ. ಇನ್ನೂ ಒಂದು ಹಂತಕ್ಕೆ ಮುಂದೆ ಹೋಗಿ ಅವರ ಜೊತೆ ಸಂಧಾನವನ್ನು ಕೂಡ ಮಾಡೋದಕ್ಕೆ ಹೈಕಮಾಂಡ್ ತೀರ್ಮಾನ ಮಾಡ್ತು. ಆದರೂ ಕೂಡ ಈ ನಾಯಕರು ಮಾತ್ರ ಬಗ್ತಾನೆ ಇಲ್ಲ, ಹಿಡಿದ ಪಟ್ಟನ್ನು ಬಿಡ್ತಾ ಇಲ್ಲ. ಎಷ್ಟರ ಮಟ್ಟಿಗೆ ಅಶಿಸ್ತನ್ನು ಪ್ರಯೋಗಿಸ್ತಾ ಇದ್ದಾರೆ, ಅಶಿಸ್ತನ್ನು ಪ್ರದರ್ಶಿಸ್ತಾ ಇದ್ದಾರೆ ಅಂದರೆ ಬಿಜೆಪಿಯಲ್ಲಿ ಏನು ಶಿಸ್ತಿನ ಪಕ್ಷ ಅಂತ ಕರೆಸಿಕೊಂಡಂತಹ ಬಿಜೆಪಿಯಲ್ಲಿಯೇ ಹಿಂಗ ಅಂತ ಕಾರ್ಯಕರ್ತರು ಜನರು ಮಾತನಾಡಿಕೊಳ್ಳುವವರ ಮಟ್ಟಿಗೆ, ಅಂದರೆ ಜನರ ಬಾಯಿಗೆ ಬಿಜೆಪಿ ಬರುವಷ್ಟರ ಮಟ್ಟಿಗೆ ಅಶಿಸ್ತನ್ನು ಪ್ರದರ್ಶಿಸೋಕೆ ಮುಂದಾದರು. ಈಗ ಹೈಕಮಾಂಡ್ ಎಂಟ್ರಿ ಕೊಟ್ಟಿದೆ. ಆನಂತರದಲ್ಲಿ ಇದು ಯಾವ ರೀತಿಯಾಗಿ ಬೇರೆಯವರಿಗೆ ಪೋರ್ಟ್ರೇ ಆಗ್ತಾ ಇದೆ ಅಂದರೆ, ಹೈಕಮಾಂಡ್ ಏನು ಮಾಡ್ತಾ ಇದೆ, ಬಿಜೆಪಿಯಲ್ಲಿ ಹೈಕಮಾಂಡ್ ಅನ್ನೋದೇ ಇಲ್ವಾ ಅನ್ನುವಷ್ಟರ ಮಟ್ಟಿಗೆ ಕಾರ್ಯಕರ್ತರಿಗೆ ಬೇಸರವನ್ನು ಕೂಡ ತರಿಸಿತ್ತು. ಕಾರ್ಯಕರ್ತರು ಒಂದು ತರಹ ಅತಂತ್ರದಲ್ಲಿದ್ದಾರೆ, ಕಾರ್ಯಕರ್ತರಿಗೆ ಏನು ಮಾಡಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಇದು ಬಹಳ ತಾರಕಕ್ಕೆ ಹೋಗಿತ್ತು. ಒಂದು ಹಂತದಲ್ಲಿ ಸಂಧಾನವನ್ನು ಕೂಡ ಮಾಡಿದ್ರು. ಆನಂತರ ಖಡಕ್ಕಾಗಿರುವಂತಹ ಎಚ್ಚರಿಕೆ ಕೊಟ್ಟು ಮಾತನಾಡಬೇಡಿ, ಮಾಧ್ಯಮಗಳ ಮುಂದೆ ಮಾತನಾಡಬೇಡಿ, ನಾವು ಯಾವಾಗ ಏನು ಸರ್ಜರಿ ಮಾಡಬೇಕೋ ಅದೆಲ್ಲವನ್ನು ಕೂಡ ನಾವು ಮಾಡ್ತೀವಿ, ನೋಡಿಕೊಂಡು ಎಲ್ಲವೂ ಕೂಡ ಸರಿ ಮಾಡ್ತೀವಿ ಅಂತ ಹೈಕಮಾಂಡ್ ನಾಯಕರು ಹೇಳಿ ಕಳುಹಿಸಿ ಆದ ಮೇಲೂ ಕೂಡ ಈ ರೀತಿಯಾಗಿ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಈಗ ಕಾರ್ಯಕರ್ತರು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಈ ಎಲ್ಲದಕ್ಕೂ ಕೂಡ ಈಗ ಮದ್ದು ಅರಿಯೋದಕ್ಕೆ ಹೈಕಮಾಂಡ್ ಫೈನಲ್ ಆಗಿರುವಂತಹ ಡಿಸಿಷನ್ನ ತೆಗೆದುಕೊಂಡಿದೆ. ಹೈಕಮಾಂಡ್ ಡಿಸಿಷನ್ ಏನು ಅಂದರೆ ಎಲೆಕ್ಷನನ್ನು ನಡೆಸೋದಿಲ್ಲ. ಯಾಕೆಂದರೆ ಬಿಜೆಪಿಯ ಸಂಪ್ರದಾಯವೇ ಆಗಿದೆ, ಎಲೆಕ್ಷನ್ ಅಂತ ಕೇವಲ ಹೆಸರಿಗೆ ಮಾತ್ರ. ಆ ನಂತರದಲ್ಲಿ ಒಬ್ಬರನ್ನು ಎಲ್ಲರ ಒಮ್ಮತದ ನಿರ್ಧಾರವನ್ನು ತೆಗೆದುಕೊಂಡು ಒಬ್ಬರನ್ನು ಅಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡೋದು, ಇದು ಬಿಜೆಪಿಯ ಅಧ್ಯಕ್ಷ ಆಯ್ಕೆಯ ಸಂಪ್ರದಾಯವೇ ಆ ರೀತಿಯಾಗಿದೆ. ಸೊ ಇವರಿಗೋಸ್ಕರ ಅಂದರೆ ಯಾರೋ ಬಂದು ಕೇಳ್ತಾರೆ ಅಂದರೆ ಎಂಟೈರ್ BJP ಸಿಸ್ಟಮನ್ನೇ ಚೇಂಜ್ ಮಾಡೋದಕ್ಕಾಗತ್ತಾ? ಈಗ ಕರ್ನಾಟಕದ ಈ ರೆಬಲ್ಸ್ ನಾಯಕರ ಮಾತನ್ನ ಕೇಳಿ ಕರ್ನಾಟಕದಲ್ಲಿ ಎಲೆಕ್ಷನ್ ಮಾಡಿದ್ರು ಅಂದ್ಕೊಳ್ಳಿ, ನಾಳೆ ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಶುರುವಾಗುತ್ತೆ. ನಮ್ಮ ರಾಜ್ಯದಲ್ಲೂ ಮಾಡಿ, ಕರ್ನಾಟಕದಲ್ಲಿ ಮಾಡಿದ್ದೀರಿ, ನಮ್ಮ ರಾಜ್ಯದಲ್ಲಿ ಯಾಕೆ ಈ ತರಹ ಮಾಡಿದ್ದೀರಿ ಅಂತ. ಅಂದರೆ ಎಂಟೈರ್ BJPಗೆ ಇವರು ತಲೆನೋವನ್ನು ತಂದಿಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಹೈಕಮಾಂಡ್ ಇವರ ಈ ಮಾತಿಗೆ ಸೊಪ್ಪನ್ನು ಹಾಕಿಲ್ಲ. ಆ ಒಂದು ಕಾರಣಕ್ಕಾಗಿ ದೆಹಲಿಗೆ ಹೋದವರನ್ನ ಹೈಕಮಾಂಡ್ ನಾಯಕರು, ವರಿಷ್ಠರು ಯಾರೂ ಕೂಡ ಭೇಟಿಯಾಗಿಲ್ಲ. ಸಾರಿ, ನೀವು ಬರಬೇಡಿ, ನೀವು ವಾಪಸ್ ನೀವು ಹೊರಡಿ ಅನ್ನುವಷ್ಟರ ಮಟ್ಟಿಗೆ ಇವರನ್ನ ಹೊರಗಡೆ ಕಳುಹಿಸಿದ್ದಾರೆ. ಯಾಕೆಂದರೆ ಹೈಕಮಾಂಡ್ಗೆ ಚೆನ್ನಾಗಿಯೇ ಗೊತ್ತು ಕರ್ನಾಟಕದಲ್ಲಿ ಯಾರನ್ನ ಕೂರಿಸಿದ್ರೆ ಏನಾಗತ್ತೆ ಅನ್ನೋದು ಗೊತ್ತು. ಕೇವಲ ರಾಜ್ಯಾಧ್ಯಕ್ಷರ ಆದವರಿಗೆ ಮಾತ್ರ ಸಂಘಟನಾ ಚತುರತೆಯ ಜೊತೆ ಜೊತೆಗೆ ಗೆಳೆಯರೆ ಒಂದು ಆರ್ಥಿಕ ಬಲವೂ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದರ ಜೊತೆಗೆ ಒಂದು ಮಾಸ್ ಇಮೇಜ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ಆ ಎಲ್ಲ ಅಂಶವನ್ನು ಗಮನದಲ್ಲಿಟ್ಟುಕೊಂಡೇ ಹೈಕಮಾಂಡ್ ಈಗ ಒಂದು ನಿರ್ಧಾರಕ್ಕೆ ಬಂದಿತ್ತು. ಆದರೆ ಆ ನಿರ್ಧಾರಕ್ಕೆ ಈ ನಾಯಕರು ಒಂದು ಸೊಪ್ಪನ್ನು ಈ ನಾಯಕರು ಬೆಲೆ ಕೊಡ್ತಾ ಇಲ್ಲ, ಹೈಕಮಾಂಡ್ಗೇನೆ ಬೆಲೆ ಕೊಡ್ತಾ ಇಲ್ಲ. ಇಷ್ಟು ದಿನ ಯಡಿಯೂರಪ್ಪನವರ ವಿರುದ್ಧ ಮಾತನಾಡಿದ್ದಾಯಿತು, ವಿಜೇಂದ್ರ ಅವರ ವಿರುದ್ಧ ಮಾತನಾಡಿದ್ದಾಯಿತು, ಸಿಡಿದೆದ್ದಿದ್ದಾಯಿತು, ಅದೆಲ್ಲವೂ ಆಯಿತು. ಈಗ ಹೈಕಮಾಂಡ್ಗೇನೆ ಸೆಡ್ಡು ಹೊಡೆಯುವಷ್ಟರ ಮಟ್ಟಿಗೆ ಈ ನಾಯಕರು ಬಂದು ನಿಂತಿದ್ದಾರೆ. ಅಂದರೆ ಹೈಕಮಾಂಡ್ಗೆ ಇದು ತಡೆದುಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಸೊ Ramesh Jarakiholi ಅವರು ಹೇಳ್ತಾರೆ ಮತ್ತು Yatnal ಅವರು ಕೂಡ ಹೇಳ್ತಾರೆ, ಏನು ಅಂದರೆ ಒಂದು ವೇಳೆ ನಮ್ಮ ಒಂದು ಮಾತನ್ನು ಕೇಳದೆ ಎಲೆಕ್ಷನನ್ನು ಮಾಡದೆ ಒಂದು ಅವಿರೋಧ ಆಯ್ಕೆನೋ ಅಥವಾ ವಿಜಯೇಂದ್ರನನ್ನೇ ಮುಂದುವರಿಸೋದು ಅಂತ ಫಿಕ್ಸ್ ಆದರೆ ನಾವು ನಮ್ಮ ದಾರಿಯನ್ನು ನೋಡ್ಕೊಳ್ತೀವಿ, ನಮಗೆ ಆಲ್ರೆಡಿ ಎರಡನೆಯ ಆಪ್ಷನ್ ಕೂಡ ನಮಗೆ ರೆಡಿ ಇದೆ ಅನ್ನುವಷ್ಟರ ಮಟ್ಟಿಗೆ ಹೈಕಮಾಂಡ್ಗೂ ಕೂಡ ಸೆಡ್ಡು ಹೊಡೆದು ಬಿಡ್ತಾರೆ. ಅಂದರೆ ಹಾಗಾಗಿಯೇ ಹೈಕಮಾಂಡ್ ಈಗ ಒಂದು ನಿರ್ಧಾರಕ್ಕೆ ಬಂದಿದೆ, ಇವರೆಲ್ಲರನ್ನ ಉಚ್ಚಾಟನೆ ಮಾಡಿಬಿಟ್ರೆ, ಇವರೆಲ್ಲರನ್ನ ಉಚ್ಚಾಟನೆ ಮಾಡಿದ್ರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನುವಂತಹ ನಿರ್ಧಾರಕ್ಕೆ ಬಂದಿದ್ದಾರೆ. ಹಾಗಾದರೆ ಯಾರು ಆ ಮೂವರು? ಮೊದಲನೇದಾಗಿ ಗೆಳೆಯರೆ, ಈ ಮೂವರಲ್ಲಿ ಆಲ್ರೆಡಿ ಈಗ BJP ಬಿಟ್ಟು ಕಾಂಗ್ರೆಸ್ಗೆ ಹೋಗೋದಕ್ಕೆ ಇಬ್ಬರು ರೆಡಿಯಾಗಿ ಬಿಟ್ಟಿದ್ದಾರೆ. ಆದರೆ ಇವರನ್ನು ಕಳ್ಕೊಂಡ್ರೆ ಎಲ್ಲಿ ಪಕ್ಷಕ್ಕೆ ಹೊಡೆತ ಬೀಳುತ್ತೆ ಅಂತ BJP ಅವರಿಬ್ಬರನ್ನ ಇಟ್ಕೊಂಡಿತ್ತು. ಸೊ ಹೋಗುವವರು ಹೋಗಲಿ, ಇರುವವರು ಇರಲಿ ಅನ್ನುವಷ್ಟರ ಮಟ್ಟಿಗೆ ಹೈಕಮಾಂಡ್ ಬಂದುಬಿಟ್ಟಿದೆ. ಸೊ ಪಕ್ಷಕ್ಕೆ ಲಾಸ್ ಆಗುತ್ತಾ ಅದು ಮುಂದಿನ ದಿನಗಳಲ್ಲಿ ನೋಡೋಣ. ಕರ್ನಾಟಕದಲ್ಲಿ ಈಗ ಯಾವ ಎಲೆಕ್ಷನ್ನು ಇಲ್ಲ, ಏನೂ ಇಲ್ಲ. ಯಾರ್ಯಾರು ಹೋಗ್ತಾರೋ ಅವರು ಹೋಗಿಬಿಡ್ಲಿ, ಯಾರ್ಯಾರು ಇಲ್ಲಿ ಅಸಂಬದ್ಧ ವರ್ತನೆಯನ್ನು ತೋರ್ತಾರಲ್ಲ ಅವರನ್ನು ನಾವೇ ಕಳುಹಿಸಿ ಮತ್ತೆ ಫ್ರೆಶ್ ಆಗಿ ಹೊಸದಾಗಿರುವಂತಹ ಪಕ್ಷವನ್ನು ಕಟ್ಟೋದಕ್ಕೆ ಈಗ ನಿರ್ಧಾರ ಮಾಡಿದ್ದಾರೆ. ಸೊ ಹೋಗೋದ್ರಲ್ಲಿ ಮೊದಲ ಇಬ್ಬರ ಹೆಸರು ಒಂದು ST Somashekar ಮತ್ತು ಹೆಬ್ಬಾರ್ ಅವರು. ಇವರಿಬ್ಬರು ಕೂಡ ಈಗ ಕಾಂಗ್ರೆಸ್ ಕಾರ್ಯಕ್ರಮಗಳಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. BJP ಪಕ್ಷ ಬಿಟ್ಟು ನಾವು ಹೋಗ್ತೀವಿ ಅಂತವೂ ಕೂಡ ಅವರು ಓಪನ್ ಆಗಿಯೇ ಹೇಳ್ಕೊಂಡಿದ್ದಾರೆ. ಆದರೂ ಕೂಡ BJP ಅವರನ್ನ ಇಟ್ಕೊಂಡಿತ್ತು. ಈಗ ಕಾಂಗ್ರೆಸ್ ಒಂದು ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಅಂದರೆ ಅವರನ್ನ ಪಕ್ಷದಲ್ಲಿ ಉಳಿಸಿಕೊಂಡು ಏನು ಮಾಡೋದು, ಅವರ ಪ್ರಾಥಮಿಕ ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆಯನ್ನು ಪಡೆದುಕೊಂಡು ಅವರನ್ನು ವಾಪಸ್ ಅವರ ಪಕ್ಷಕ್ಕೋ ಅಥವಾ ಅವ್ರು ಎಲ್ಲಿ ಹೋಗ್ತಾರೋ ಅಲ್ಲಿ ಕಳುಹಿಸೋದು ಅನ್ನುವಂತಹ ತೀರ್ಮಾನಕ್ಕೆ ಈಗ ಬಂದಿದ್ದಾರೆ. ಇನ್ನು ಈ ರೆಬಲ್ಸ್ಗಳ ವಿಚಾರಕ್ಕೆ ಬರ್ತೀನಿ ಗೆಳೆಯರೆ. ಈ ರೆಬಲ್ಸ್ಗಳ ವಿಚಾರದಲ್ಲಿ ಇಬ್ಬರ ತಲೆದಂಡ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಆದರೆ ಒಂದು ಮಾಹಿತಿಯ ಪ್ರಕಾರ ಕೇವಲ ಒಬ್ಬರ ತಲೆದಂಡ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇನ್ನೊಬ್ಬರ ವಿರುದ್ಧ ಕಠಿಣ ಕ್ರಮ ಜರುಗಿಸ್ತೀವಿ ಅಂತವೂ ಕೂಡ ಹೇಳ್ತಾ ಇದ್ದಾರೆ. ಸೊ ಯಾರು ಇರಬಹುದು ಅಂದರೆ ಮೊದಲನೇದಾಗಿ Yatnal ಅವರ ಹೆಸರು ಬರ್ತಾ ಇದೆ. ಯಾಕೆಂದರೆ Yatnal ಅವರೇ ಈ ಎಲ್ಲವನ್ನ ಮಾಡಿದ್ದು. ಅಂದರೆ ಈ ಒಂದು ಆ ಹಾದಿಯಲ್ಲಿ ಇಷ್ಟು ದೊಡ್ಡದಾಯ್ತಲ್ಲ ಇದು, ಅದಕ್ಕೆಲ್ಲದಕ್ಕೂ ಕಾರಣ Yatnal ಅನ್ನೋದು ಹೈಕಮಾಂಡ್ ನಾಯಕರಿಗೂ ಕೂಡ ಗೊತ್ತೇ ಇದೆ. ಹೈಕಮಾಂಡ್ ನಾಯಕರು Yatnal ಅವರಿಗೆ ಪದೇ ಪದೇ ಎಚ್ಚರಿಕೆಯನ್ನು ಕೊಟ್ಟರು. ಅವರಿಗೆ ಕೊಟ್ಟಷ್ಟು ಅವಕಾಶವನ್ನು ಹೈಕಮಾಂಡ್ ಬಹುಶಃ ಬೇರೆ ರಾಜ್ಯದಲ್ಲಾಗಿದ್ದರೆ ಕೊಡ್ತಾ ಇದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ಅಷ್ಟರ ಮಟ್ಟಿಗೆ Yatnal ಅವರನ್ನು ಒಲಿಸೋದಕ್ಕೆ ನೋಡಿದ್ರು. Yatnal ಮತ್ತು ವಿಜಯೇಂದ್ರ ನಡುವಿನ ಸಂಧಾನ ಮಾಡೋದಕ್ಕೆ ನೋಡಿದ್ರು. RSS ನಾಯಕರ ಒಂದು ಮಾತಿನಿಂದಲೂ ಕೂಡ ಹೇಳಿಸಿದ್ರು. ಆದರೆ ಯಾವುದಕ್ಕೂ ಕೂಡ Yatnal ಸುಮ್ಮನಾಗಲಿಲ್ಲ. ಹೈಕಮಾಂಡ್ ನಾಯಕರಿಗೆ Yatnal ಕೇಳ್ತಾ ಇರೋದು ತಪ್ಪು, ಅದು ಯಾವುದು ಅನ್ನಿಸ್ತಾ ಇಲ್ಲ. ಹೈಕಮಾಂಡ್ ನಾಯಕರಿಗೆ ಇರುವಂತಹ ಬೇಸರ ಏನು ಅಂದರೆ, ಮಾಧ್ಯಮಗಳ ಮುಂದೆ ಈ ಒಂದು ಪಕ್ಷದ ಹಾದಿ ಜಗಳ, ಬೀದಿ ಜಗಳ ಥರ ಮಾಧ್ಯಮಗಳ ಮುಂದೆ ಹೇಳೋದು, ಈ ರೀತಿಯಾಗಿ ಮಾಡೋದಿದೆಯಲ್ಲ, ಇದು ಹೈಕಮಾಂಡ್ ನಾಯಕರಿಗೆ ಬಹಳ ಕೋಪ ತರಿಸಿದೆ. ಈಗ ನೋಡಿ, ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಖರ್ಗೆ ಅವರು ಹೇಳಿದ ಒಂದೇ ಮಾತಿಗೆ ಎಲ್ಲವೂ ಕೂಡ ಗಪ್ಚುಪ್ಪಾಯಿತು. ಆದರೆ BJPಯಲ್ಲಿ ಪದೇ ಪದೇ ಹೈಕಮಾಂಡ್ ನಾಯಕರು ಹೇಳಿದ್ರು, ಖುದ್ದು Amit Shah ಅವರೇ ಹೇಳಿದ್ರು ಕೂಡ Yatnal ಅವರು ಬದಲಾಗಲಿಲ್ಲ, Ramesh Jarakiholi ಅವರು ಬದಲಾಗಲಿಲ್ಲ. ಸ್ವಲ್ಪ ದಿನ ಸೈಲೆಂಟ್ ಆದರೂ, ಆ ನಂತರ ಮತ್ತೆ ಅದೇ ರೀತಿಯಾಗಿ ಮುಂದುವರಿಸ್ಕೊಂಡು ಬಂದರು. ಸೊ ನಾವೇ ಇದನ್ನು ಮಾಡ್ತೀವಿ, ಹಾಗೆ ಮಾಡ್ತೀವಿ, ಈ ರೀತಿಯಾಗಿರುವಂತಹ ಮಾತುಗಳು ಅವೆಲ್ಲವೂ ಕೂಡ ಪಕ್ಷಕ್ಕೆ ಬಹಳ ದೊಡ್ಡ ಡ್ಯಾಮೇಜ್ ಆಗ್ತಾ ಇದೆ. ಯಾವ ಮಟ್ಟಿಗೆ ಡ್ಯಾಮೇಜ್ ಆಗಿದೆ ಅಂದರೆ ಗೆಳೆಯರೆ, BJP ಪ್ರಾಥಮಿಕ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ಏನೋ ನಡೀತಾ ಇದೆಯಲ್ಲ, ಅದು ಈಗ ಬಹಳ ಪ್ರಮಾಣದಲ್ಲಿ ಇಳಿಕೆಯಾಗಿ ಬಿಟ್ಟಿದೆ. ಯಾಕೆಂದರೆ ಇವರಲ್ಲೇ ಈ ರೀತಿಯಾಗಿರುವಂತಹ ಜಗಳ ಇದೆ, ನಾವು ಈ ಪಕ್ಷಕ್ಕೆ ಹೋದರೆ ಅಲ್ಲಿ ನಮಗೇನು ಬೆಲೆ ಸಿಗತ್ತೆ ಅಂತ ಸಾಮಾನ್ಯ ಒಂದು ಸದಸ್ಯತ್ವವನ್ನು ಪಡೆದುಕೊಳ್ಳೋದಕ್ಕೂ ಕೂಡ ಜನ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಅದು ಪಕ್ಷವನ್ನು ಡ್ಯಾಮೇಜ್ ಮಾಡಿದೆ. ಹಾಗಾಗಿ Ramesh Jarakiholi ಅಥವಾ Yatnal ಇವರಿಬ್ಬರಲ್ಲಿ ಒಬ್ಬರನ್ನು ಉಚ್ಚಾಟನೆ ಮಾಡಿಬಿಟ್ರೆ ಸೊ ಇನ್ನೊಬ್ಬರು ಅದನ್ನು ನೋಡಿಕೊಂಡು ಸೈಲೆಂಟ್ ಆಗಿರ್ತಾರೆ. ಆನಂತರ ಇವರ ಹಿಂದೆ ಉಳಿದವರಿದ್ದಾರಲ್ಲ ಅವರೆಲ್ಲರೂ ಕೂಡ ಸೈಲೆಂಟ್ ಆಗಿಯೇ ಇರ್ತಾರೆ. ಸೊ ಈ ಹಿಂದೆ ಪ್ರತಾಪ್ ಸಿಂಹ ಅವರಿಗೆ ಹೈಕಮಾಂಡ್ ಒಂದೇ ಒಂದು ವಾರ್ನಿಂಗನ್ನು ಕೊಟ್ಟಿತ್ತು. ಆ ಒಂದು ಕಾರಣಕ್ಕಾಗಿಯೇ ಪ್ರತಾಪ್ ಸಿಂಹ ಅವರು ಇವರ ಜೊತೆ ಗುರುತಿಸಿಕೊಳ್ತಾ ಇಲ್ಲ. ಆರಂಭದಲ್ಲಿ ಅವರು ಕೂಡ ಇವರ ಜೊತೆ ಗುರುತಿಸ್ಕೊಂಡ್ರು. ಯಾವಾಗ ಹೈಕಮಾಂಡ್ ಒಂದು ವಾರ್ನಿಂಗನ್ನು ಕೊಡ್ತಲ್ಲ, ಆ ವಾರ್ನಿಂಗ್ಗೆ ಪ್ರತಾಪ್ ಸಿಂಹ ಸೈಲೆಂಟ್ ಆದರೂ ಇವರ ಜೊತೆ ಈಗ ಕಾಣಿಸ್ಕೊಳ್ತಾ ಇಲ್ಲ. ಈಗ ಈ Yatnal ಮತ್ತು Ramesh Jarakiholi ಇಬ್ಬರಲ್ಲಿ ಒಬ್ಬರನ್ನ ಪಕ್ಷದಿಂದ ತೆಗೆದು ಹಾಕೋದು, ಸೊ ಇನ್ನೊಬ್ಬರಿಗೆ ಒಂದು ಕಠಿಣವಾದಂತಹ ವಾರ್ನಿಂಗನ್ನು ಕೊಟ್ಟು ಪಕ್ಷದಲ್ಲಿ ಮುಂದುವರಿಸೋದು ಅನ್ನುವಂತಹ ನಿರ್ಧಾರಕ್ಕೆ ಹೈಕಮಾಂಡ್ ಬಂದಿದೆ. ಇದು ಗೆಳೆಯರೆ BJPಯಲ್ಲಾದಂತಹ ಒಂದು ದೊಡ್ಡ ಡೆವಲಪ್ಮೆಂಟ್ ಬಗ್ಗೆ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.